ಯಾನ ಪೊಕ್ಕಡೆಯ ಅಲ್ಪ ಪೂರ ಪಜ್ಜಿರಿಗೆ ಗೆತ್ತಿನ.
ಮರ್ಲಿ ಮಲ್ಪರ ಬೇಲೆ ಬೇಕು.
ಅಂದು ಮುಲ್ಪ ಗುಂಡಿ ತೋಡೊಂತುಲ್ಲೆರು.
ಅಂದ್ ಈಗ ದೊಂಬು ಬೂರು ಜತ ಮಾರೈತಿ, ದೊಂಬು ಜಿಡ ಕೂಡ ಏರು ಬರ್ತದ ಕೂಡ ಸೈಟ್.
ಆ ಮುಲ್ಪ ಬೂರುಂಡು. ಕತ್ತಲಾವರಾಂಡ್.
ಹಾ.
ಸರಿ.
ಇತ್ತೆ ನಾಲ್ ಗುಂಡಿ ಆಂಡ್ ತೋಪಾಯನ ಈ ತೋಪಾವಯ್ಯ ಈ ಮಲ್ತಿನ.
ಒಂಜಿ, ರಡ್ಡ್, ಮೂಜಿ, ನಾಲ್.
ಈ ಮಲ್ತಿನ ಬೇಲೆ ಮಾತ ಕರೆಕ್ಟ್ ತೋಪಾವ, ಯಾ ಮಲ್ತಿನ ಓಲ ತೋಪಾವಯ್ಯ ಈ.
ಅಂದ್.
ಓಲ ಎಂಕ್ ಎಂಕ್ ಮುಟ್ಟ ಬಲ, ಈ ಮುಟ್ಟ ಬಲ ಸುರುಕೆ ಎಂಕ್ ಫ್ಯಾನ್ಸ್ ನಕುಲ್ ಮಸ್ತ್ ಜನ ಕುಡ ಎನನ್ ಪೂರ ಈತ್ ಬೇಲೆ ಮಲ್ಪುನ ಕುಡ ಎಂಕ್ ಫ್ಯಾನ್ಸ್ ಆಯರ್ ಪಂದ ನಿಕ್ ಪೋಡಿಗೆ.
ಅಂದ ಅಂದ್.
ಹಾ, ಪುಕ್ಕಿ.
ಯಾನ್ ದಾಯಿಗ ಪೋ ಎಂತ ಯಾನ್ ನಾನ್ ಯಾಕೆ ಹೆದರ್ಬೇಕು?
ಈದಾಯ ಪೋಡಿಯೋಡು.
ಯಾನ್ ದಾಯ ಪೋಡಿಯೋಡು?
ಹಾ, ಒಂದು ಪಿರಾವ್ ಗೀತ್ ಮಲ್ಲ ಅಯ್ಯಾವ ನಲ್ಲ ಉದ್ದ ಬೋಡ.
ಪಿರೌದಕ್ಕ?
ಅಂದ್.
ಪಿರೌದ ಚೂರು ಉದ್ದ ಬೋಡು.
ಎದುರುಗಿಪ್ಪಡ.
ಎದುರುಗಿಪ್ಪಡ.
ಈತ್ ಮಲ್ಲ ಬೋಡ ಎದುರುಗು.
ಬೋಡು.
ಹಾ.
ಹ್ಮ್. ಇಲ್ಲಿ ಎರಡು ಕೋಲು ಹೈಟ್ ಇದ್ದು ಇಟ್ರೆ ಕೆಳಗೆ ಸ್ಲೋಪ್ ಆಗಿ ನೆಲಕ್ಕೆ ತನಕ ಹೋಗ್ತದಲ್ಲ. ಹಾ, ಕಂಬದಿ ಒಂದು. ಬಸಳೆದ ಚಪ್ಪರ ಬಾರಿ ಸ್ಟ್ರಾಂಗ್ ಆವಡು. ಇನ್ನ ಬಸಳೆಲ್ಲ ಆತ್ ಸ್ಟ್ರಾಂಗ್ ಸೊಕ್ಕುದು ಬೇಳೆತ್ತುಂಡು, ಬೊಲೆತ್ತುಂಡು, ಬೊಲೆತ್ತುಂಡತ್ತ. ಅವಲ ಎದುರು ಎದುರ್ದ ಕೋಲು ಉಮಿಲ್ ಬರ ಶುರು.
ಇಂದದ್ದು ಎಷ್ಟು ಉದ್ದ ಪಿರವದ ಏತುದ್ದ ಬೋರ್ಡ್ ಪನ್ಲ ಕೋಲು.
ಹಾ, ಆತು ಉದ್ದ ಬೊಡ್ಚಿ.
ಈತಿಪ್ಪಡ.
ಹಾ, ಆತು ಇಪ್ಪಡ.
ಇಪ್ಪಡದ.
ಹ್ಮ್.
ಕತ್ತಿ ಒಲ್ ಪಾಡಿಯ ಓಲೋಲ್ ಕತ್ತಿ ಕುರು. ಅಯ್ಯೋ.
ಹೊಗೆ ಹಾಕ್ತಿತ್ತು.
ಇಂಚ ಒಂದಾದ ಮಲ್ಪುನ್ ಕೇ ನೋಡಿ.
ನಿಂಗೆ ಗೊತ್ತಿಜ್ಜಾ?
నీకు ಗೊತ್ತಿಜ್ಜಿ. నీకు ಗೊತ್ತಿತ್ತಂಡ ಎನ್ನಡ ಮಲ್ಪವನ.
ಎಂಕ್ ಮಲ್ಪರೆ ಆಪುಜ್ಜಿ ಆಪುಜ್ಜಿ ಅತ್ತು ಈ ಜನ ಉಲ್ಲೆರತ್ತ ಮಲ್ಪರೆ.
ಆರು.
<laughs> ಸೊ ಇತ್ತೆ ಕಡೇತ ಕಂಬ ಊರೊಂದುಲ್ಲೆರು.
ನಿಕ್ಕುವಾ ಖುಷಿ, ಎಂಕ್ ಖುಷಿ ಒಂದುಂಡು ಅಬ್ಬ ಮುಗಿಂಡ ತೋರ ಬಂದು.
ಅಂದ ಎಂಕಲ ಆವಂತುಂಡು, ಖುಷಿ ಆವಂತುಂಡು. ಇತ್ತೆ ಎಂಕಲ ಸಾಕ ಉಂಟುಂಡು. ಮುಲ್ಪ ಉಮಿಲ್ ಚುಚ್ಚಿದು ಎಂಕ್ ಉಂತಾರೆ ಆಪುಜ್ಜಿ. ಹಾ ಪನ್ಲೆ ದಾದ ಪನ್ನೊಂತಿತ್ತಾರತ್ತ.
ಸತ್ಯ ಬಲ್ಲೆ ಇಲ್ಲಡಿ ಏತ್ ಜನ ಬುಡದಿನಕುಲು ಈ ಈ ನಮೂನಿ ಕಣನ ನಕಲೆಗ್ ಅತ್ ಇಲ್ಲಡ್ ಸಿಸ್ಟರ್ ನಕುಲು ಬ್ರದರ್ ನಕಲೆಗ್ ಇಂಚ ಬೇಲೆ ಮಲ್ಪವರ್ ಬನ್ನಿ.
ಏ ದೂರೇ ಪೋಪಿನಿ ಆಂಡ.
ತೋಜಿಜ ನಾಲ್ಕು ಕಂಬ ಪಾಡ್ರೆ ಬಂತ ನಾಲ್ಕು ಕಂಬ ಪಾಡ್ತಾಂಡು.
ಹಾ ಬೊಕ್ಕ.
ತೋಪ ಏನ ಅವೇನ್ ಕರೆಕ್ಟ್ ತೋಪ.
ಅಂದು ತೋಪಾವೆ ಮಾರೆ. ಹಾ ನಾಲ್ಕು ಕಂಬ ಊರ್ದುಂಡು. ಹಾ ಬೊಕ್ಕ.
ಏನ ಯಾನ್ ರಾತ್ರಿ ರಾತ್ರಿ ಪೊರ್ಲುಡ್ ಜೆಪ್ಪೋಲಿ ಅತ್ತ ಯಾನ್ ಜೆಪ್ಪೋಡತ್ತ ಯಾನ್.
ಕಂಬ. ದಾಯೆಗಂಚ?
ಜೆಪ್ಪೋಡತ್ತ ಯಾನ್ ಬಲ ಮನ್ಪಂದೆ ಎಲ್ಲ ಕಾಂಡೆ ಮಲ್ಪುಗ ನನ್ನ.
ಕಾಂಡೆ.
ಮೋನೆ ತುಲೆ.
ಕಾಂಡೆ ಅಂಡ ನನ್ನ ಬೇತೆ ಕೆಲಸ ಬ ಹಿಡಿಯುವುದೇ ಎಷ್ಟು ಕಷ್ಟ. ಹಾ ಸಿಕ್ಕಿದ್ದೇ ಭಾಗ್ಯದಲ್ಲಿ. ಈಗ ನೀವೀಗ ಅರ್ಧದಲ್ಲಿ ಕೆಲಸ ಮಾಡಿ ಓಡಿದ್ರೆ ಈ ನಾಳೆ ನೀವು ಸಿಗ್ತೀರಿಲ್ವಾ ಅಂತ ಗ್ಯಾರಂಟಿ ಇಲ್ಲ.
ಸರಿ ಫ್ರೆಂಡ್ಸ್, ನನ್ನ ಇನಿಕ್ ಉಂತಾಯ ಬೇಲೆ ಮೋಲೇನ್ ಬುಡುಂಡ ರಾತ್ರಿ 12 ಗಂಟೆ ಮುಟ್ಟಲೆ ನಾನು ಬುಡ್ಪು ಚೋಲ್ ಮೋಲು. ಸೊ ಯಾನ್ ಮೊರಲ್ಲ ಪಂದಿತ್ತೆ ಬಸಲ ವಾ ಇಲ್ಲಡ ಅಂಜೋಕ್ಲೆ ಇಲ್ಲ ಈ ನಮೂನಿ ಬಂಗ ಬರ್ರೆ ಬಲ್ಲಿ ಮೊಲೆ ಗೊತ್ತಾಬಜಿ ಈ ನಮೂನಿ ಏರ್ಲ ಬಂಗ ಬರ್ರೆ ಬಲ್ಲಿ ಏರ್ಲ ಪ್ಲೀಸ್ ಆವೆ ಎಂಕಲ್ ಇಲ್ಲಡ ಅಂತೂ ಎಂಕುಲು ಅಡ್ಜಸ್ಟ್ ಆದ್ ಪೋತ ಇಂಚಪುರ ನಿಕಲ್ ಇಲ್ಲಡ ಅನ್ಲ ಪ್ಲೀಸ್ ಈ ನಮೂನಿ ಅಂಜೋಕ್ಲೆ ಬಂಗ ಕೊರೊಡ್ಚಾವೆ ಮಲ್ಪಲೆ ಬೇಲೆ ಮಲ್ಪಲೆ ಮಲ್ಪ ಓಡ್ಚಿ ಬಂದತ್ತು ಆ ಆಪಿನ ಬೇಲೆ ಮಲ್ಪಲೆ ಒಂದು ದಾಲ ಮಲ್ಪೋಡದಲ್ಲ ಪೋಪೆ ಅರ್ಪೆ.
ಒಂದು ದಾದ ಈರ್ ಕಲ್ಲು ಕುಟ್ಟುನ ಬೇಲೆನಾ?
ಅಂದ್ ಬೊಗ ಕಲ್ಲು ಗುಟ್ಟಂದೆ ನಾಲ್ ಗುಂಡಿಗೆಪ್ಪೊಡು ಬಂಡ ಸಾಕು ಬಿರಿ ಉಪ್ಪುಂಡು ಅವಲ 10 ವರ್ಷ ಪಿರಪ ಮಣ್ಣು ಜಿಂಜ ಅದೀತಿನ ಜಾಗಗ್ ಒಡೆಗ್ ಕಾಂಕ್ರೀಟ್ ಲಕ್ಕೊಂಡು.
ಅಂದ್.
ಹಾ.
ಅಂತ.
ಆಯೆ ಆಯೆ ರಡ್ಡು ರಡ್ಡು ಸತಿ ಕೊಟ್ರೇಡ್ ಪೊಯ್ಯಗೆ ಮಣ್ಣು ಗೆಪ್ಪನೇ ಪ್ಯಾಚ್ ಪೊಜ್ಜೆ ಇದು ತರಬೇನೆ. ಸರಿ ಎಂಕುಲು ಎಂಕುಲು ಇತ್ತೆ ಒಂದೇ ನಡೆಗೆ ಬಂದ್ ಮಲ್ತದೆ ಎಲ್ಲ ಕಾಂಡೆ ಕೂಡ ಇಂಚೆ ಒಂದೇ ವಿಡಿಯೋ.
ಕಂಟಿನ್ಯೂ ಮಲ್ಪುಗ.
Bye bye.
Bye bye friends. ಕೋಟೆದ ಬೇಲೆ ಅರ್ಧ ಆತಿತ್ತುಂಡತ್ತೆ, ಇನ್ಕಂಪ್ಲೀಟ್ ಆತಿಜ್ಜಿ.
ಸೊ ಇನಿ ಇನಿ ಬಯ್ಯಲ್ ಇತ್ತ ಲೇಟ್ ಅಂಡ್ ಬೇಗ ಬೇಗ ಮಲ್ಪೊಡು. ಯಾನ್ ಆಕ್ಚುಲಿ ಇಲ್ಲಡಿತ್ತಜಿ, ಯಾನ್ ಇತ್ತೆ ಬತ್ತೀನಿ. ಸೊ ನನ್ನ ಇತ್ತೆ ಇತ್ತೆ ಗಂಟೆ?
ಇನ್ಕಮ್ ಗಂಟೆ.
ಗಂಟೆ ಆಜಾಂಡ್ ಬರ್ತಿ. ಸೊ ನಮ್ಮೈತೆ ಪಟ್ಟ ಆಲ್ಮೋಸ್ಟ್ ನಮ್ಮ ಒಂದು ತೂತರತೆ ಒಂದಾತು ನಮ್ಮ ಕೋಡ ಫಿನಿಶ್ ಆತು. ನೆತ್ತ ಉಲೈ ನನ್ನ ಕಂತದ ತೊಂಡೆದ ಬಳ್ಳಿ ದೀಪಿನ ಮಾತ್ರ ಬಾಕಿ. ಅವು ಬೊಕ್ಕ ಒಂದು ತುಲೆ ನಾಲ್ಕು ಕಂಬ ಆತಂಡು ನೆಕ್ ಪಾಡ್ದು. ನೆಕ್ ನಾನು ಅಡ್ಡ ಕಟ್ಟದ್ದು ಬಸಳೆ ನಂದು ದೀದು ಬಿಡುಂಡ ಫಿನಿಶ್. ಬೇಗ ಬೇಗ ಮಾಡ್ಕೊ. ಕತ್ತಿ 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 ವಿನ್ನ ವಿನಿಶ್ಲ.
ಕತ್ತಿ ಮುಲ್ಪ ಉಂಡು. ವಿನಿಶ್ ಇಲ್ಲ.
ವಿನಿಶ್ಲ ಬೈದೇನಿ ಕೋಡೆ ಹುಷಾರಿತ್ತು ಜಾಗ.
ಇನ್ನಿಲ್ಲ ಹುಷಾರಿಜ್ಜಿ.
ಇನಿ ಇನಿ ಚೂರು ಆಕ್ಟಿವ್ ಆಯಿ.
ಏರ್ ಪನ್ನ.
ಕೊಡರ್ದಿಂಚ.
ಬಳ್ಳಿ ಕೊಡ ವಿನ್ನ ಬಳ್ಳಿ.
ನಾನು ತೊಂಡೆ ಬಳ್ಳಿ ತಕೊಂಡು
ಮಾಡು.
ತೊಂಡೆ ಬಳ್ಳಿ ತಕೊಂಡು ಬರಲ್ಲ ನಾನು ಇಲ್ಲಿ ಇಟ್ಟು ಬಿಡ್ತೇನೆ.
ಅದು ಮಾಡ್ಕೊಂಡೆ.
ಅಣ್ಣ ಪಾಪ. ಹೌದಾದ ಮಾರೆ ಕ್ರಾಸ್ ಆತಂದೆ.
ಅವು ಕ್ರಾಸ್ ಕ್ರಾಸ್ಡ್ ಸರಿ ಬತ್ತೋಡು. ಅವು ಕ್ರಾಸ್ಡ್ ಇಂಚ ಮಿತ್ತು ಬರ್ರೆಗ ಅವು ಬಸಲೆ.
ಕ್ರಾಸ್ ಅದು ಬರ್ಚಿ ಮಾರೆ ಅವು ಎಡ್ಡೆ.
ಬಂಜಿದಿಲ್ಲ ಪುಳುಂಕ ಪೋಪುಜ.
ಹಾ.
ಅವು ಮಿತ್ತು ಬರಡ.
ಅವು ಸ್ಟ್ರೈಟ್ ಪೋಪು ನಿಂಗೆ ಬಸಾಲೆದ ಗಿಡ ತನಕ ಕ್ರಾಸ್ ಪೋಪುಜಿ. ಅಯ್ಯೋ ಇತ್ತೆ ಮೊಕ್ಕುಲು ಒಂಜಿ ಅಂತ ಅಂತುಲ್ಲೇರು ಬಸಳೆದು ನೆಕ್ಕ ತುಂಡೆ ಚಪ್ಪರ ಮಿತ್ತದೊಂಜಿ ನನೊಂಜಿ ರೋ ಅಂತದಲ್ಲಿ ಪೊಕ್ಕಡೆ ಕಷ್ಟ ಉರ್ಪುನ.
ಮುಂದೆ ಗಿತ್ತೆ ಒಂದು ಬಳ್ಳಿ ತೂಲೆ ಏತ್ ಮಲ್ಲ ಆತುಂಡು. ಮಸ್ತ್ ಮಲ್ಲ ಆತುಂಡು. ಇವೆನ್ ಅಲ್ಪ ಪಾಡ್ಗ.
ಪಾಡ್ಗ ಅಂಚಿಂದ ಏತುಂಡು. ಹಾ. ಇರ್ವೆರ್ಲ ಕಷ್ಟ ಬಿಡುಂಟುಲ್ಲೇರು ನೆಟ್ ಎಡ್ಡೆ.
ಕಷ್ಟ ಬುಡುಂಡಾತ ಡೈಲಿ ಪದಾರ್ಥ ಮಲ್ಪೊಲಿ.
ಇತ್ತೆ ಅಪ್ಪನಗನೇ ಮುಂಚಿನ ಗಿಡ ನಡ್ತಾರೆ.
ನಿಂಕ್ ವೆರೈಟಿ ವೆರೈಟಿದ ವೆಜಿಟೇಬಲ್ಸ್ ತಿಕ್ಕೊಂಡು.
ಆರ್ಯನ ಚಲ್ಲಾಟ ತೂಲೆಗರೆ ದಾದ ಉಪದ್ರದ ಮಂಗ್ ಮಾರೈ. ಮೊಕುಲು ಬಲ್ಲದು ಕಟ್ಟೋಟುಲ್ಲೆ ಪಾಪ. ಅಕ್ಕೆಗೆ ಗ್ಯಾರೆಂಟಿ ಇದ್ಯಾ ಬರ್ಪುನ ಐತಿ ಅತ್ತು.
ಇತ್ತೆ ಚಿಕ್ಕು ಒಂಜೊಂಜಿ ಪೋವ ಅಂದು. ಆರ್ಯ, ನಿಂಗೆ ಚಿಕ್ಕು ಬೇಕಾ?
ಚಿಕ್ಕು ಬೋಡ.
ಯಾನ್ ಪೊಕ್ಕಡೆ ಕೇಂದೆ ಕೇನುನ ಕನ್ನಡಡ್ ನಿಂಕ್ ಜಾಯಿ ನಿಂಕ್ ದಾಯ ದಾದ.
ಕನ್ನಡಗಾತೆ ಹೆಚ್ಚ ತುಳು ಬರ್ತದೆ. ಎಂಕಲ್ ತುಳು ತತೆ ಪಾತೆ ನೈಟ್.
ಯಾನಿಪ್ಪನ ಕನ್ನಡಡೆ ಪಾತೆರುವೆ ಯಾನ್, ಐಕ್ ಕನ್ನಡ ಎಲ್ಲ ಗೊತ್ತುಂಡು.
ನಿಂಕುಲು ಇಪ್ಪನಗಲ ಏನ್ ತುಳುತ್ತು ಪಾತೆರ್ವೆ, ನಿಂಕುಲು ಇದ್ಯಾಂತ ಇಪ್ಪನಗಲ ಎಡು ತುಳುತ್ತು ಪಾತೆರ್ವೆ. ಐಕೆ ತುಳು ಹೆಚ್ಚ ಗೊತ್ತಿಲ್ಲ. I appreciate ಅಂಪುಡು ಪಾಪ. ಆರ್ಯ, ಅಯ್ಯೋ, ಎನ್ನ ಅಕ್ಕ ಎನ್ನ ಅಣ್ಣಗೆ ಬ್ಯಾಂಡೇಜ್ ಅಂತ ಉಂಟುಲ್ಲೇರೆ.
ಕೈಗೆ ತಾಗಿತ್ತು ಹೇಳಿಲ್ಲ ನೀನು. ಇತ್ತೆ ಕಡಿಯರೆ ಪೋಂಡ ಕೈಕ್ ತಾಗದುಂಡು, ಐಕ್ ಯಾನು.
ಚರ್ಮ.
ಒಂದು ಲಾಕ್.
ಚರ್ಮ ಚರ್ಮ ಪೋತುಂಡು ಮಾರೆ. ಎಂಕೆನ ಮನೋಲಿದ ಗಿಡ ಏತ್ ಮಲ್ಲ ಆತುಂಡು ಮಾರೆ.
ಮಡಲ ದೀವೋಡತ್ತೆ ನಾನು.
ಯಾನ್ ಉಂಡತೆ. ಒಂದು ಮಡಲ್ ಉಂಡತ, ಇಂಚ ಪತ್ತದು. ಇಂಚ ಹಾಕಿನ್ ಕತ್ತಿ.
ಹಾಕಿನ ಕೈಕೆ.
ನಿಮ್ಗೆ ಬೇನೆನೆ ಗೊತ್ತಾಯ್ತು ಅಕ್ಕ, ನತ್ತುರು ದೊಲ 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 ಒದ್ದು.
ಒಂದು.
ಆಯ್ ಬೊಕ್ಕ ಇತ್ತ ಬೇನೆ ಗೊತ್ತಾ ಒಂದು.
ಉಂದೊಂಜಿ ಬೊಕ್ಕ ಅಡ್ಡ ಒಂಜಿ ದೀಲೆ ಅವು ಯಾವು ಬೊಕ್ಕ ಮಡಲ್ ದಿಕ್ಕಾತ ಪೊಕ್ಕಡೆ ದಾಯಿಗ್ ಇರು ಮಸ್ತ್ ಕಟ್ಟುವೆರು.
ಮೂಲ್ ಕಟ್ಟುವೇನು.
ಅಂದು ಬೊಕ್ಕ ಮಡಲ್ ಮಡಲ್ ಓಲ್ಡ್.
ಅಡ್ಡಗ್ ಬೋಡ ದಾಯೆಗ್ ಅಡ್ಡಗು?
ಅಡ್ಡಗ ಬೋಡು, ಅಡ್ಡಗೆ ಬೋಡು.
ಮುಂಡಿಯ ಬಳ್ಳಿ ಕಟ್ ಕಟ್ ಅಂತ.
Boy boy. ಈ ಸತಿ ಅಲ್ಲ ಯೋಗ ಸಿಕ್ಕುಂಡ, ಈ ಸತಿ ಅಲ್ಲ ಯೋಗ ಸಿಕ್ಕುಣ ಬಸಳೆ ತಿನ್ಪುನ.
100%, 200% ಸಿಕ್ಕಿಂಡು.
1000% ತಿಕ್ಕುಜ.
ಅಲ್ಲಿ ನಮೋಕಿದ ಬಸಳೆ ರಕ್ಷಿತನ ಸ್ಟೈಲ್.
ನಮ್ಮ ಏರಿನ ಸ್ಟೈಲ್ ಇಲ್ಲ, ಕಾಪಿ ಮಲ್ಪುಜ ಗೊತ್ತಾಂಡೆ.
ಗೊತ್ತಾಂಡು.
ಪಾಪತ್ತ.
ಸೊ ನಮ್ಮ ಬಸಳೆ ದೀಕ.
ಬಸಳೆ ಖಾಲಿ ಈತೆ ಇಂಚಿಡ್ದು ದೆರ್ಪುನ ಅಂಚಿಗೆ ದೀಪಿನ್ ಆತೆ ವೇಲೆ ಖಾಲಿ ಕಟ್ಟರೆಗೆ ಒದ್ದಾಡ್ದಂಡು ಏತು ನೆತ್ತೆರ ಸೂರ್ಯ ಒಂದು ಬಂದು ಹೆಂಗೆ ಗೊತ್ತು. ಹ್ಞೂ ಇದೇ ತುಲೆ ಚಪ್ಪರ ತುಲೆ ಏತು ಕ್ಲೀನ್ ಆತನ್ ತುಲೆ. ಕೊನೆ ಅಲ್ಲಿ ಬಸ್ಸಲ್ಲಿ ಹೆಂಗೆ ಎದ್ದಿಯಲ್ಲ ಅಲ್ನ ಬೇಲೆ ಮುಗ್ಗಿಂಟು.
ನನ್ನ ಮಕ್ಕರು ಮಲ್ಪುವರತ್ತ. ಕೋಡೆ ದಿಂಚಿ ಯಾನು ತೂ ಒಂದಿಲ್ಲ ತೂ ಒಂದಿಲ್ಲ ಏತ್ ಏತ್ ಮಕ್ಕರು ಮಲ್ಪುನ ಮಾರ್ರೆ. ಯಾನೇ ಯಾನೇ ಕೆಲಸ ಮಲ್ಪುನ ಆಲ ಖಾಲಿ ಕೂಲಂದಿಲ್ಲ. ಏತ್ ಏತ್ ಮಕ್ಕರು ಮಲ್ಪುನ. ಐಕ್ ಯಾನ್ ಕೋಡೆ ದಿಂಚಿ ಯಾನ ಮನಿ ಪಂದೆ ಕುಲ್ದೆ. ಇತ್ತೆ ಎನ್ನ ಡಿಸಿಷನ್ ಕೇನ್ಲೆ, ಯಾನು ಮನೋಲಿ ಆವಡು ಬಸಳೆ ಆವಡು ಒಂಜಿಲ ಕೊರೆ.
ಕೊರೊಡ್ಚಿ.
ಪೂಜ.
ಕೊರೊಡ್ಚಿ.
ಯಾನ್ ಲೆತ್ತೊಂದು ಪೋಪೆ.
ಹಾಂ, ಈ ಇನಿ ಇತ್ತಡೆ ಎಲ್ಲ ಇಪ್ಪುಜ ಮೂಲ ಯಾನೆ ಕೊಯ್ದು ತಿನ್ಪೆ ಓಕೆ.
ಕೊಯ್ದು ತಿನ್ಪುನ ಅಂದ ಅಂದ ಯಾನ್ ವಾರ ವಾರ ಬರ್ಪುಜ ಯಾನ್ ಪೂರಲ ಲೆತ್ತೊಂದು ಪೋಪೆನೆ ಲೆತ್ತೊಂದು ಲೆತ್ತೊಂದು ಪೋಪೆ ಲೆತ್ತೊಂದು ಪೋಪೆ ಅಂತ.
ತುಲೆ ಬಸಳೆ ತುಲೆ. ಬೇಂಡತ್ತ ತುಲೆ ಆಂಡಿಗೆ ಬೇಲೆ ಆಂಟ್ ತುಲೆ ಅಂಚಿಡ್ ದೆರ್ತೊಲೆ ಇಂಚಿಡ್ ಕಂದಿಯಲ್ ಬೇಲೆ ಮುಗಿಯಿಂಡ್.
ನನ್ನ ಅಣ್ಣೆ ಏತ್ ಕೆಲಸ ಮಲ್ತೆ.
ಒಂದು
ಐಗರಿಕು ಲಂಚ ಕೊಲೋಡು ಅಣ್ಣೆ ಎತ್ತೆ ಲಂಚಕೇನು.
ಹಾಂ, ಆಯ್ತಾ? ಹಾಂ.
ಒಂದು ಮಡದ ದಿಯರ ಇಜ್ಜ?
ಮಡಲಿತ್ತವ ಬೈಜಾತ ಆತ್ ಜಾತ.
ಎಲ್ಲ ಇಲ್ಲಿ ಆಪುಜಿ ಅಂತ ಏನೇ ದಿಯೋ.
ಅವು ಬೈಜಾತ ನಲ್ಲ ಅವು ಬರಡು ಒಂಚೂರು ಮಿತ್ತಾಯಿ ಬೊಕ್ಕ ತಿಕ್ಕ.
ಒಂದು ಅಲ್ಪ ದಿಯರೇನ ಮುಲ್ಪ ದಿಯರೇನ ಮಿತ್ತ ಪೋಪುನತ್ತ ಬಸ್.
ಈಜ ಅಲ್ಪ ಜಪ್ಪು ನಾವು.
ಚಿತ್ತ ಜಪ್ಪುನ.
ಹಾಂ.
ಅಣ್ಣ
ಅಂದ್ ಇಜ್ಜಿ ಇಜ್ಜಿ, ಪ್ರಾಬ್ಲಮ್ ಇಜ್ಜಿ.
ಎನ್ನ ಕಿನ್ನ ಇಲ್ಲ ಒಂಜಿ ಫೋಟೋ ಗೆಪ್ಲೆ.
ಸೊ ಫಸ್ಟ್ ಅವೇನ ಕಟ್ಟರೆ ಉಂಡು, ಕಟ್ಟರೆ ನನ್ನೆಲ್ಲ ಬಾಕಿ ಉಂಡು. ಇತ್ತೆ ಈ ವ್ಲಾಗ್ ಎಂಡ್ ಮಲ್ಪುಗ.
ಸೊ ಹರೇ ರಾಮ ಹರೇ ಕೃಷ್ಣ ಪದೊತ್ತು ಉನ್ನೆ ಲಾಗನ ಎಂಡ್ ಅಂಪುಗ.
ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. Bye bye.
Bye bye.
ವಿಷಕ್ಕು ಇಂಚ ತಾಗುದುಂಡು ಪಂಡ ತೂಲೆ. ಫುಲ್ ಕೆತ್ತನೆ ಹೋಗಿದ.
ಹ್ಮ್, ಕೆತ್ತನೆ ರಟ್ಕೊಂಡು.
ಇಲ್ಲ. ಸರಿ.